ನೋಡಿ, ಇವ್ರು ಇವರೆಲ್ಲ ಉತ್ತರ ಭಾರತದಿಂದ ಬಂದು ಇಲ್ಲಿ PS college ಹತ್ರ ಡೈಲಿ ಬೆಳಿಗ್ಗೆ 8 ಗಂಟೆಗೆ 7:30ಗೆ ಸ್ಟಾರ್ಟ್ ಆಗುತ್ತೆ. ಇವರು ಓದಕ್ಕೆ ಬಂದವರು. ಇಂಥವ್ರಿಂದ ಇವತ್ತು ನಮ್ಮ ರಾಜ್ಯದ ಮಕ್ಕಳು ನೋಡಿ ಹಾಳಾಗೋಯ್ತವೆ. ಇವ್ರನ್ನೆಲ್ಲ ನೋಡಿ ನಮ್ಮ ಕರ್ನಾಟಕದವು ಕೂಡ ಇವತ್ತು ಹಾಳಾಗೋಯ್ತವೆ. ಇಂಥವೆಲ್ಲ ಬಂದು ಇಲ್ಲಿ ಇವ್ರು ಓದಕ್ಕೆ ಬಂದವ್ರು ಇವರು. ಅದಕ್ಕೆ ಹೇಳೋದು, ತಂದೆ ತಾಯಿಗಳು ದಯವಿಟ್ಟು ಒಂದು ಸತಿ ಬರೀ ನಿಮ್ಮ ಮಕ್ಕಳಿಗೆ ಫೀಸ್ ಕಟ್ಟಿ ಓದಿಸೋದಲ್ಲ, ಬನ್ನಿ ಒಂದು ಸತಿ ಇಲ್ಲೆಲ್ಲ ಬಂದು ನೋಡಿ. ಇಲ್ಲಿ ನಿಮ್ಮ ಕರ್ನಾಟಕದವರು ಅಷ್ಟೇ, ನಿಮ್ಮ ಮಕ್ಕಳೇನು ಸಾಮಾನ್ಯದವರಲ್ಲ. ಒಂದು ಸತಿ ಹೋಗಿ ಕಾಲೇಜ್ ಹತ್ರ ಎಲ್ಲೆಲ್ಲಿ ನಿಮ್ಮ ನಿಯರ್ ಕಾಲೇಜು, ಈ ಭೂಗೋಲ್ ರಾಕ್ ಪಾರ್ಕು, ಜಯನಗರ ಪಾರ್ಕು, ಅಲ್ಲೆಲ್ಲ ನೋಡಿ ಹೋಗಿ ಹೆಂಗೆ ಹೆಂಗೆ ಇರ್ತವೆ ನಿಮ್ಮ ಮಕ್ಕಳೆಲ್ಲ ಒಂದೊಂದು ಸತಿ ಗೊತ್ತಾಗುತ್ತೆ. ಇವರೆಲ್ಲ ಉತ್ತರ ಭಾರತದಿಂದ ಬಂದವರೇ, ಆದರೆ ಇಲ್ಲಿ ಓದಕ್ಕೆ ಬಂದವರು ಈ ಥರ ಮಜಾ ಮಾಡೋಕೆ ಬಂದವರೋ ಗೊತ್ತಿಲ್ಲ. ಇವರೆಲ್ಲ ಏನು ಇಂಜಿನಿಯರ್ ಓದ್ತಾರೋ ಏನು ಓದ್ತಾರೋ ನಾವು ಈ ದಿನ ಬೆಳಗ್ಗೆ ಇದೇ ಕತೆನೇ, ಯಾರು ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ನೋಡಿ ಮನೆಗಳ ಹತ್ರ ಇಲ್ಲೆಲ್ಲ ನೋಡಿ ಮನೆಗಳು ಇದ್ದಾವೆ, ಇಲ್ಲೆಲ್ಲ ನಮ್ಮ ಕನ್ನಡದೆಲ್ಲ ಓಡಾಡ್ತಾರೆ ಇಲ್ಲೆಲ್ಲ ನೋಡಿ ಈ ಥರ ಇದೆ. ಇಂಥಲ್ಲಿ ಇವತ್ತು ಈ ಥರ ಬಂದು ನೋಡಿ ಯಾವ ಥರ ಸಿಗರೇಟ್ಗಳು ಇವರೆಲ್ಲ ಓದಕ್ಕೆ ಬಂದಾರೋ ಏನು ಮಜಾ ಮಾಡೋಕೆ ಬಂದಾರೋ ನೋಡಿ, ನೀವೇ ನೋಡಿ. ನೋಡಿ ಎಲ್ಲ ಸಿಗರೇಟ್ಗಳು, ಹುಡುಗಿಯರು ಇವರು. ಇವರೆಲ್ಲ ಇದು ಅಂತೆ ವಿದ್ಯಾರ್ಥಿಗಳಂತೆ ಇವರು. ಒಂದು ಥೂ ಕೋಪಿ ಮುಂಡತ್ತವ.